ಹಲೋ ಫ್ರೆಂಡ್ಸ್, ಮನೆ ಮದ್ದುಗಳಿಂದ ಕಾಲಿನ ಪಾದದ ರಕ್ಷಣೆಯನ್ನ ಹೇಗ್ ಮಾಡ್ಕೊಳ್ಳೋದು ಅನ್ನೋ ವಿಷಯದ ಮೂಲಕ ಮತ್ತೊಮ್ಮೆ ನಿಮ್ಮ ಮುಂದೆ. ಇತ್ತೀಚೆಗೆ ಪ್ರಮುಖವಾಗಿ ಬಹಳಷ್ಟು ಜನರಿಗೆ ಕಾಡೋ ಸಮಸ್ಯೆ ಈ ಪಾದಗಳ ಸೀಳುವಿಕೆ. ಒಂದು ಬಾರಿ ಪಾದಗಳು ಸೀಳುವುದು ಆರಂಭ ಆಯ್ತು ಅಂದ್ರೆ ಅದರ ಯಾತನೆ ಹೇಳುತ್ತಿರುವುದು, ಅದು ಬೆಳೆಯುತ್ತಲೇ ಹೋಗುತ್ತಾ ಇರುತ್ತೆ. ಆದ್ರಿಂದ ಸ್ವಲ್ಪ ಇದ್ದಾಗ ಬಹುಬೇಗ ಅದನ್ನು ನಿವಾರಿಸಿಕೊಳ್ಳುವುದು ಹೇಗೆ, ಇನ್ನು ಅತಿಯಾದ ಪಾದಗಳ ಸೀಳುವಿಕೆಯಿಂದ ರಕ್ಷಣೆ ಪಡೆಯುವುದು ಹೇಗೆ ಅನ್ನುವುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಮುಖ್ಯವಾಗಿ ಮಹಿಳೆಯರಲ್ಲಿ ಈ ಪಾದಗಳ ಸೀಳುವಿಕೆ ಹೆಚ್ಚಾಗಿ ನೋಡ್ತಾ ಇರ್ತೀವಿ. ಹೆಚ್ಚಾಗಿ ನೀರಿನಲ್ಲಿ ಕೆಲಸ ಮಾಡೋದ್ರಿಂದ ಮಹಿಳೆಯರ ಪಾದಗಳು ಸುಕೋಮಲವಾದವು ಆದರೂ ಕೂಡ ಬಹು ಬೇಗ ಸೀಳುವಿಕೆಯನ್ನ ಪಡೆಯುವಂತಹವು. ಆದ್ದರಿಂದ ಮನೆಯಲ್ಲಿ ಇರುವಂತಹ ಕೆಲವು ವಸ್ತುಗಳನ್ನ ಉಪಯೋಗಿಸಿಕೊಂಡು ಪಾದಗಳನ್ನ ಬಹು ಶೀಘ್ರವಾಗಿ ಹೇಗೆ ರಕ್ಷಿಸಿಕೊಳ್ಬಹುದು ಅನ್ನೋದನ್ನ ಮೊದಲನೇ ಪರಿಹಾರ ಏನಪ್ಪಾ ಅಂದ್ರೆ, ನಾವು ಮನೆಯಲ್ಲೇ ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನು ತೆಗೆದುಕೊಳ್ಬೇಕು. ಪಾದಗಳು ಅತಿಯಾಗಿ ಸೀಳಿದ್ರೆ ದಿನಕ್ಕೆ ಎರಡು ಬಾರಿ ಇದನ್ನ ತಪ್ಪದೆ ಆಚರಿಸಬೇಕು. ಇಲ್ಲ ಹೀಗೆ ಆರಂಭವಾಗಿದ್ರೆ ಈಗಿಂದನೇ ಪಾದಗಳ ಆರೈಕೆಯನ್ನ ಮಾಡಿಕೊಳ್ಳ ಬಯಸುವವರು ಉಗುರು ಬೆಚ್ಚಗಿನ ನೀರನ್ನ ತೆಗೆದುಕೊಂಡು ಒಂದು ಟಬ್ಬಲ್ಲಿ ಆಬ್ಸೆನ್ಸ್ ಸಾಲ್ಟ್ ಅಂತ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಅದನ್ನ ಉಪಯೋಗಿಸಿ ಈ ನೀರಿನಲ್ಲಿ ಹಾಕ್ಬೇಕು. ಎಷ್ಟು ಹಾಕ್ಬೇಕು ಅಂದ್ರೆ ಒಂದು ಎರಡರಿಂದ ಮೂರು ಚಮಚದಷ್ಟು ಆ ಆಬ್ಸೆನ್ಸ್ ಸಾಲ್ಟ್ ಅನ್ನ ಹಾಕಿ ನಿಮ್ಮ ಪಾದಗಳನ್ನ ಅದರಲ್ಲಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನೆನೆಯಿಟ್ಟು ತಕ್ಷಣ ಮತ್ತೆ ಸ್ವಚ್ಛ ನೀರಿನಿಂದ ತೊಳೆದುಕೊಂಡು ಪಾದಗಳನ್ನ ಮೆದುವಾದ ಬಟ್ಟೆಯಿಂದ ಒರೆಸಿಕೊಂಡು ಬಿಡ್ಬೇಕು. ಹೀಗೆ ಕ್ರಮೇಣ ಮಾಡೋದ್ರಿಂದ ದಿನೇ ದಿನೇ ನಿಮ್ಮ ಪಾದಗಳ ಸೀಳುವುದನ್ನ ಕಡಿಮೆಯಾಗುತ್ತಾ ಹೋಗೋದು ನಿಮ್ಗೆ ಗಮನಕ್ಕೆ ಬರುತ್ತದೆ. ಹೀಗೆ ಪ್ರತಿನಿತ್ಯ ಒಂದು ನಾಲ್ಕೈದು ದಿನ ಮಾಡ್ತಾ ಬನ್ನಿ, ಕ್ರಮೇಣ ಗೊತ್ತಾಗುತ್ತೆ. ಇನ್ನು ಎರಡನೇ ಪರಿಹಾರ ಏನಪ್ಪಾ ಅಂದ್ರೆ, ರಾತ್ರಿ ಮಲಗೋಕ್ಕಿಂತ ಮೊದಲು ನೀವು ನಿಮ್ಮ ಪಾದದ ಆರೈಕೆಯನ್ನು ಮಾಡಿಕೊಂಡ ತಕ್ಷಣ ಸ್ವಲ್ಪ vaseline ಅನ್ನ ತೆಗೆದುಕೊಂಡು ಚೆನ್ನಾಗಿ ಆ ಎಲ್ಲೆಲ್ಲಿ ಸೀಳಿದೆಯೋ ಅಲ್ಲೆಲ್ಲ ಹಚ್ಚಿ ಸಾಕ್ಸ್ ಅನ್ನ ಹಾಕೊಂಡು ಮಲಗಿಕೊಳ್ಳಿ. ಹೀಗೆ ಮಾಡೋದ್ರಿಂದ ಒಂದು ನಾಲ್ಕೈದು ದಿನಗಳಲ್ಲಿ ಪಾದಗಳಲ್ಲಿ ಸೀಳುವಿಕೆ ಕಡಿಮೆ ಆಗುತ್ತಾ ಬರೋದು ನಿಮ್ಗೆ ಗೋಚರವಾಗುತ್ತೆ. ಇನ್ನು ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಷ್ಕಾರ ಇರುವಂತೆ ಮನೆಯಲ್ಲಿ ಬಾದಾಮಿ ಎಣ್ಣೆ ಇದ್ರೆ ತೆಗೆದುಕೊಂಡು ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಅನ್ನ ಒಂದು ಬೆರೆಸಿ ನಿಮ್ಮ ಪಾದದ ಸೀಳುವಿಕೆಯ ಸ್ಥಳದಲ್ಲಿ ಹಚ್ಚಿ ಅದರಿಂದ ಚೆನ್ನಾಗಿ ಮಸಾಜ್ ಮಾಡಿಕೊಳ್ಳಿ. ಹೀಗೆ ಮಾಡಿ ತದನಂತರ ನೀವು ಸಾಕ್ಸ್ ಹಾಕೊಂಡು ರಾತ್ರಿ ಇಡೀ ಮಲಗೋದ್ರಿಂದ ನಿಮ್ಮ ಪಾದಗಳ ಸೀಳುವಿಕೆಯಲ್ಲಿ ಕ್ರಮೇಣ ಕಡಿಮೆ ಆಗುವುದನ್ನು ನೋಡಬಹುದು. ನಾವು ಹೇಗೆ ಸ್ನಾನ ಮಾಡಿದ ತಕ್ಷಣ ಮುಖಕ್ಕೆ ಮಾಯಿಶ್ಚರೈಸರ್ ಹಚ್ಕೊಳ್ತೇವೋ ಹಾಗೆ ಸ್ನಾನ ಮಾಡಿದ ತಕ್ಷಣ ಹೆಚ್ಚಾಗಿ ಪಾದಗಳು ಸೀಳಿರುವವರು ಕಾಲುಗಳಿಗೆ ಅಂದ್ರೆ ಪಾದಗಳಿಗೂ ಕೂಡ ಮಾಯಿಶ್ಚರೈಸರ್ ಹಚ್ಚಿ ಆರೈಕೆ ಮಾಡಿಕೊಳ್ಬೇಕು. ಸ್ವಲ್ಪ ಅವುಗಳನ್ನ ಬೆರಳುಗಳಿಂದ ಮಸಾಜ್ ಮಾಡಿಕೊಂಡು ಮಾಯಿಶ್ಚರೈಸರ್ ಹಚ್ಚಿ ಒಂದು ಐದು ನಿಮಿಷಗಳ ಕಾಲ ಒಣಗಲು ಬಿಡಬೇಕು. ತದನಂತರ ನೀವು ಸಾಕ್ಸ್ ಹಾಕೊಂಡು ಮನೆಯಲ್ಲಿ ಓಡಾಡಿ ಅಥವಾ ಹೊರಗೆ ಹೋಗಿ, ಯಾವುದು ಡಿಫರೆನ್ಸ್ ಇರಲ್ಲ. ಹೀಗೆ ಮೂರ್ನಾಲ್ಕು ದಿವಸಗಳು ಮಾಡೋದ್ರಿಂದ ಕ್ರಮೇಣ ನಿಮ್ಮ ಪಾದಗಳ ಸೀಳುವಿಕೆ ಕಡಿಮೆ ಆಗುತ್ತಾ ಬರುತ್ತೆ. ಇನ್ನು ಅತಿಯಾಗಿ ಪಾದಗಳ ಸೀಳುವಿಕೆಯನ್ನ ಹೊಂದಿದವರು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಈ ರೀತಿಯಾಗಿ ನೀವು ನಿಮ್ಮ ಪಾದಗಳ ಆರೈಕೆ ಮಾಡೋದ್ರಿಂದ ಪಾದಗಳ ಸೀಳುವಿಕೆಯನ್ನ ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಹೊರಗಡೆ ಪ್ಯೂಮಿ ಸ್ಟೋನ್ ಅಂತ ಸಿಗುತ್ತೆ, ಅದರಿಂದ ನೀವು ನಿಮ್ಮ ಪಾದಗಳಿಗೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಆರೈಕೆ ಮಾಡಿಕೊಳ್ಳೋದ್ರಿಂದ ಪಾದಗಳ ಸೀಳುವಿಕೆಯಲ್ಲಿರುವಂತಹ ಮೃತ ಕಣಗಳು ಅಷ್ಟೇ ಅಲ್ಲ, ಮಾಲಿನ್ಯ ಕೂಡ ಹೊಡೆದೋಡಿಸಿ ಪಾದಗಳನ್ನ ಸುಕೋಮಲವಾಗಿ ಹಾಗೂ ಶುಭ್ರವಾಗಿ ಇಡುತ್ತದೆ. ಈ ಕೆಲವು ಆರೈಕೆಗಳನ್ನ ಮಾಡಿಕೊಳ್ಳೋದ್ರಿಂದ ಮುಖ್ಯವಾಗಿ ಮಹಿಳೆಯರು ಸ್ವಲ್ಪ ಒಂದು ಹತ್ತು ನಿಮಿಷ ಸಮಯವನ್ನ ವೆಚ್ಚಿಸಿ ಹೀಗೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಕೋಮಲ ಪಾದಗಳನ್ನ ಆರೈಕೆ ಮಾಡಿಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.